ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Horanadu Annapurneshwari Channel ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ತುಂಬ ದಿವಸದಿಂದ ಈ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕು ಅನ್ಕೋತಾ ಇದ್ದೆ, ಮಾಡೋದಕ್ಕೆ ಅವಕಾಶ ಆಗಿರಲಿಲ್ಲ. ಯಾಕಂದರೆ ಇವಾಗ ಸ್ವಲ್ಪ ಕೆಲಸದ ಬ್ಯುಸಿ ಇರೋದ್ರಿಂದ ನಾನು ನಿಮಗೆ ವಿಡಿಯೋ ಮಾಡಿ ಹಾಕೋದಕ್ಕಾಗಲಿಲ್ಲ. ತುಂಬ ರಿಕ್ವೆಸ್ಟ್ ಇತ್ತು, ತುಂಬ ಜನ ಕೇಳಿದ್ರಿ, ತುಂಬ ಪ್ರಶ್ನೆಗಳನ್ನು ಕೇಳಿದ್ದೀರಾ. ಅದರಲ್ಲಿ ರಿಪೀಟೆಡ್ ಕ್ವಶನ್ಸ್ ಯಾವ್ದು ಬಂದಿದೆ ಆ ಒಂದು ಮೇಯ್ನ್ ಕ್ವಶನ್ಸ್ಗೆ ಇವತ್ತು ನಾನು ಆನ್ಸರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳಿರೋ ಪ್ರಶ್ನೆ ಏನು ಅಂದರೆ, ನಮಗೆ ಬೇಗ ಈ ಒಂದು ಭಾಗದಲ್ಲಿ ಆಗುತ್ತೆ, ಈ ಒಂದು ಭಾಗ ಏನಿದೆ ಹಣೆ ಹತ್ರ ಹಾಗೆ ಕೆನ್ನೆ ಹತ್ರ ಬೇಗ ವೈಟ್ ಆಗುತ್ತೆ ಅಂತ. ಹೌದು, ಹಾಗೆ ಆಗುತ್ತೆ. ಯಾಕೆ ಅಂದರೆ ನಾವು ಮುಖ ತೊಳಿತಾ ಇರ್ತೀವಿ, ದಿನಕ್ಕೆ ಎರಡು ಸಾರಿ ಮೂರು ಸಾರಿ ಮುಖ ತೊಳಿತಾ ಇರೋದ್ರಿಂದ ಹಾಗೆ ನಮಗೆ ವೈಟ್ ಆಗಿಬಿಡುತ್ತೆ. ಸೋಪು ಟಚ್ ಆಗುತ್ತೆ ನಮಗೆ ಈ ಭಾಗಕ್ಕೆ ಎಲ್ಲೆಲ್ಲಿ ಕೂದಲು ಅಂದರೆ ನಾವು ಏನು ಕಲರ್ ಅಪ್ಲೈ ಮಾಡಿರ್ತೀವಿ, ಆ ಕಲರ್ ಅಪ್ಲೈ ಮಾಡಿರೋಂಥ ಕೂದಲಿಗೆ ಸೋಪ್ ಟಚ್ ಆದಾಗ ಆಟೋಮೆಟಿಕ್ಕಾಗಿ ನಿಮಗೆ ಪದೇ ಪದೇ ಸೋಪ್ ಟಚ್ ಆದಾಗ ಆಟೋಮೆಟಿಕ್ಕಾಗಿ ನಿಮಗೆ ಅದು ಹೊರಟೋಗ್ಬಿಡುತ್ತೆ. ಆ ಸಂ ಅಂಥ ಸಂದರ್ಭದಲ್ಲಿ ನಾವು ನಿಮ್ಮ ಹೇರ್ ಡೈನ ಯಾವ ರೀತಿ ಬಳಸಬೇಕು ಅಂತ ಕೇಳಿದ್ದೀರಾ. ಹಾಗಾಗಿನೇ ಅದಷ್ಟಕ್ಕೇ ನಾನು ವಿಡಿಯೋನ ಮಾಡಿ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಇವಾಗ ಇದರಲ್ಲೇ ಬರುತ್ತೆ, ನೀವು ನೋಡ್ಬೋದು. ನೀವು ಈ ರೀತಿ ಈ ಭಾಗಕ್ಕೆ ಅಷ್ಟೇ ನೀವು ಎಣ್ಣೆ ಇದು ಹೇರ್ ಡೈನ ಈ ಇದಿಷ್ಟಕ್ಕೆ ಮಾತ್ರ ನೀವು ಎಣ್ಣೆ ಡೈನ ಅಪ್ಲೈ ಮಾಡಿದಾಗ ನೀವು ಅಪ್ಲೈ ಮಾಡಿ ಮಿನಿಮಮ್ ಒಂದು ಅರ್ಧ ಗಂಟೆ ಇದನ್ನು ಬಿಟ್ಟು, ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷ ಸಾಕು, ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ನೀವು ವಾಶ್ ಮಾಡಿಕೊಂಡು ನೀವು ಯಾವುದೇ ಫಂಕ್ಷನ್ಸ್ಗೆ ಹೋಗ್ಬೋದು. ಮತ್ತು ನೀವು ಎಣ್ಣೆ ಅಪ್ಲೈ ಮಾಡಿ ಶಾಂಪು ಅಪ್ಲೈ ಮಾಡಿ ಹೋಗೋ ಅವಶ್ಯಕತೆ ಇಲ್ಲ. ನೀವು ಹಾಗೇ ನಾರ್ಮಲ್ ವಾಟ್ರಲ್ಲಿ ಆ ಏನಿರುತ್ತೆ ಅಪ್ಲೈ ಮಾಡಿರ್ತಾರೆ, ಅದಕ್ಕೆ ನಾನು ಹೇಳ್ತಿರೋದು ಒಂದು ಅರ್ಧ ಗಂಟೆ ಬಿಡಿ, ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಬಿಡಿ ಸಾಕು, ಅಷ್ಟರಲ್ಲೇ ನಿಮಗೆ ಕಲರ್ ಬರುತ್ತೆ. ಆವಾಗ ಅದನ್ನು ನಾರ್ಮಲ್ ವಾಟ್ರಲ್ಲಿ ನೀವು ವಾಶ್ ಮಾಡಿಕೊಂಡು ನೀವು ಯಾವುದೇ ಫಂಕ್ಷನ್ಸ್ಗೆ ನೀವು ಅಥವಾ ಹೊರಗಡೆ ಹೋಗ್ಬೇಕಿದ್ರೆ, ಫ್ಯಾಕ್ಟ್ರಿಗೆ ಹೋಗ್ಬೇಕಿದ್ರೆ, ಫಂಕ್ಷನ್ಸ್ಗಳಿಗೆ ಹೋಗ್ಬೇಕಿದ್ರೆ ಅಥವಾ ನೀವು ಆಫೀಸ್ಗೆ ಹೋಗ್ಬೇಕಿದ್ರೆ ನೀವು ಇದನ್ನು ಈ ರೀತಿಯಾಗಿ ಮಾಡ್ಕೋಬೋದು. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಈ ಭಾಗಕ್ಕೆ ನೀವು ಇದನ್ನು ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿಕೊಂಡು ಆರಾಮಾಗಿ ನೀವು ಹೋಗ್ಬೋದು. ಯಾಕಂದರೆ ಇದಕ್ಕೆ ನಿಮ್ಗೆ ಇದರಿಂದ ನಿಮಗೆ ಯಾವುದೇ ರೀತಿಯಾದ ಕೂದಲು ಒರಟಾಗೋದಾಗಲಿ ಅಥವಾ ಶೈನಿಂಗ್ ಇಲ್ಲ ಅನ್ನೋದಾಗಲಿ ಆಗೋಲ್ಲ. ಯಾಕಂದರೆ ಇದಕ್ಕೆ ನಾವು ಹಾಕಿರೋಂಥ ಹೂಗಳಾಗ್ಬೋದು, ಎಲೆಗಳಾಗ್ಬೋದು, ನಿಮಗೆ ಕೂದಲು ಶೈನಿಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ದಾಸವಾಳ ಹೂವು ಆಗ್ಬೋದು, ಶಂಖಪುಷ್ಪ ಹೂವು ಆಗ್ಬೋದು, ರೋಸ್ ಪೆಟಲ್ಸು, ಹಾಗೆ ಮಲ್ಲಿಗೆ ಹೂವು ಆಗ್ಬೋದು, ಹಾಗೆ ಮತ್ತಿ ಮರದ ಎಲೆ ಆಗ್ಬೋದು, ಇಂಥವೆಲ್ಲವೂ ನಮ್ಮ ಕೂದಲು ಶೈನಿಂಗ್ ಆಗೋದಕ್ಕೆ ತುಂಬಾ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೀವು ಇದನ್ನು ಅಪ್ಲೈ ಮಾಡಿ ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿ ನೀವು ಆರಾಮಾಗಿ ನೀವು ಹೊರಗಡೆ ಎಲ್ಲೇ ಹೋಗೋದಿದ್ರು ಫಂಕ್ಷನ್ಸ್, ಆಫೀಸ್ ಎಲ್ಲಿ ಬೇಕಾದರೂ ನೀವು ಹೋಗ್ಬೋದು. ಮಾರನೇ ದಿನ ಅಂದರೆ ನಿಮಗೆ ಮಾರನೇ ದಿನ ಅವಕಾಶ ಸಿಕ್ಕಿದ್ರೆ ಮಾರನೇ ದಿನ ಅಪ್ಲೈ ಮಾಡಿ, ಅಥವಾ ನಿಮ್ಗೆ ಯಾವಾಗ ರಜೆ ಇದೆ, ಯಾವಾಗ ಅವಕಾಶ ಇದೆ ಆ ಟೈಮಲ್ಲಿ ಎಣ್ಣೆ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಡಿ ಸಾಕು. ತುಂಬ ಸಮಯ ಬಿಡೋ ಅವಶ್ಯಕತೆ ಇಲ್ಲ, ಎಣ್ಣೆನ ಅರ್ಧ ಗಂಟೆ ಬಿಟ್ಟರೆ ಸಾಕು. ಅರ್ಧ ಗಂಟೆ ಬಿಟ್ಟು ನೀವು ಶಾಂಪು ಹಾಕಿ ವಾಶ್ ಮಾಡ್ಕೊಳ್ಳಿ ಅಷ್ಟೇ. ನಿಮಗೆ ಈ ಒಂದು ನಿಮ್ಮ ಪ್ರಶ್ನೆಗೆ, ತುಂಬ ಜನ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಹಾಗೆ ಮತ್ತೊಂದು ಹೊಸ ವೀಡಿಯೋ ಜೊತೆಲಿ ನಿಮ್ಮನ್ನೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.